Hi guys, welcome to Chandana Malnad YouTube channel. First time ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಸಪೋರ್ಟ್ ಮಾಡಿ.
ಗೈಸ್, ಅಂತೂ ಶೃಂಗೇರಿ ಬಂದ್ವಿ.
ಟೈಮು 12:35 ಆಗಿದೆ. ಇವಾಗ ಜಸ್ಟ್ ಶೃಂಗೇರಿಗೆ ಬಂದ್ವಿ. ಗಾಡಿ ಪಾರ್ಕ್ ಮಾಡಿ ಆಮೇಲೆ ದೇವಸ್ಥಾನ ಕಡೆ ಹೋಗಬೇಕು.
ಬಿಡು, ಕೇಳಲ್ಲ ಮತ್ತೆ ಟೆನ್ಷನ್.
ಎಲ್ಲಿಗೆ ಬಂದು ಇಳಿದ್ವಿ?
ಶೃಂಗೇರಿ ಬಂದ್ವಿ, ಶೃಂಗೇರಿ. ಬೇಡ, ಪಂಚಿದೆ ಸಮಸ್ಯೆ ಅಲ್ಲ. ಬಿಸಿಲು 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 ಗೈಸ್. ಫಸ್ಟ್ ಊಟ. ಫಸ್ಟ್ ಊಟ.
ಆಹಾರ.
ಆಹಾರ, ಆಮೇಲೆ
ಭೋಜನ.
ಭೋಜನ.
ಭೋಜನ ಭೋಜನ.
ಖಾನ ಖಾನ ಖಾನ.
ಆಮೇಲೆ ಎಲ್ಲ.
ಆಮೇಲೆ ಎಲ್ಲ.
ಯಾ ಯಾ ಯಾ.
ಇಲ್ಲಾಂದ್ರೆ ಎಂತ ಇಬ್ರು ಕುಡಿಯಲ್ಲ.
ಮದುವೆ.
ಲಿಪ್ಸ್ಟಿಕ್ ಹೋಗುತ್ತೆ ಕುಡಿತಾರೆ ನೋಡಿ ಗೈಸ್.
ಬೆಳಗ್ಗೆ ಏನೂ ತಿಂಡಿ ತಿಂದಿರಲಿಲ್ಲ, ಸುಸ್ತಾಗ್ತಿತ್ತು. ಅದಕ್ಕೆ ಅಲ್ಲೇ ಕಾರ್ ಪಾರ್ಕ್ ಮಾಡ್ದಲ್ಲಿ ಸೋಡಾ ಕುಡಿದ್ವಿ. ಸೋಡಾ ಕುಡಿದ್ಬಿಟ್ಟು ಇಲ್ಲಿ ಚಪ್ಪಲಿ ಇಡೋಣ ಅಂತೇಳಿ ಬಂದ್ವಿ. ಚಪ್ಪಲಿ ಇಟ್ಟು ದೇವಸ್ಥಾನದ ಕಡೆ ಹೊರಟ್ವಿ. ಇವಾಗ ಬನ್ನಿ, ದೇವಸ್ಥಾನ ಕಡೆ ಹೋಗೋಣ.
ಊಟಕ್ಕೆ ಹೋಗೋಣ. ಊಟ ಮಾಡಿಕೊಂಡು ಇವಾಗ ಮತ್ತೆ ಎಂಥ ಬಿಸಿಲು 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 ಬಿಸಿಲು. ಇವಾಗ ಊಟ ಮಾಡಿಕೊಂಡು ಮತ್ತೆ ಹೊಳೆ ಹತ್ರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೊಳೆ ಹತ್ರ ಹೋಗಿ ನೋಡೋದು.
ನಾನು.
ಹಿಂಗೆ.
ತಗೋಬೇಕಾ?
ನೀನು ಈಚೆ ಬಾ, ನೀನು ಈಚೆ ಬಾ, ನೀನು ಈಚೆ ಬಾ.
ಯಾವ್ದ? ಏನಕ್ಕೆ ವಿಡಿಯೋಕ ಊಟ ಗೈಸ್, ಊಟ.
ತೆಗಿ ತೆಗಿ.
ಏ ನೋಡ್ರ, ಅಪ್ಪಾಜಿ. ಹಾ, ಊಟ ಮಾಡಿ.
ದೇವ್ರ ದರ್ಶನ ಮಾಡಿಕೊಂಡು ಊಟ ಮಾಡಿಕೊಂಡು ಇವಾಗ ಹೊಳೆ ಹತ್ರ ಮೀನು ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ಇಲ್ಲೆಲ್ಲ ನೀರು ಬರ್ತಾರ ಫುಲ್ಲು.
ನೋಡಿ ನೋಡಿ, ಎಲ್ಲ ನನ್ನ ಬಿಟ್ಟು ಹೆಂಗೆ ಓಡ್ತಿದಾರಂತ.
ಕಪ್ಪೆ ಶೃಂಗೇರಿ. ಎಂತ ಬಿಸಿಲು ದೇವ! ಈ ಮಧ್ಯಾಹ್ನ ಟೈಮಲ್ಲಂತೂ ಯಾರು ಬರಬಾರ್ದು. ಬಿಸಿಲು. ಮೀನುಂಟಾ?
ಆ ಮೀನುಂಟು 20 ಕೆಜಿ.
ಎಲ್ಲಿ? ಬಿಸಿಲು ಕಾಣಿಸೋದೇ ಇಲ್ಲ. ಹಾ, ಇಲ್ಲಿ ಕಾಣಿಸುತ್ತೆ. ಅಜ್ಜಿ, ಒಂಚೂರು ಮಕ್ಕ ತೋರ್ಸು ಅಜ್ಜಿ.
ನೀವು ಅಜ್ಜಿ, ನಾನಲ್ಲ.
ಕೂತಿದ್ ಯಾರಪ್ಪಿ?
ಕೂತಿದ್ ಬಿಸ್ಲಿಗೆ ಆಗಲ್ಲ, ಏನ್ ನೋಡ್ತೀಯ?
ಬಿಸಿಲಲ್ಲಿ ಬಂದು ಕೂರ್ತಾರೆ ಯಾರಾದ್ರು? ತಂಪಳಿಲ್ಲ.
ಆಯ್ತು, ಬನ್ನಿ, ನಡೀರಿ, ಚಲೋ.
ಬಾ. ಜೋಶ್ ಜೋಶ್. ಕಪ್ಪೆ.
ಕಪ್ಪೆದು ಹಾವ್ದು ಸ್ಟೋರಿ ಎಲ್ಲ ಕೇಳಿರ್ತೀರ ಅಲ್ವಾ? ಮತ್ತು ನಾನೇನು ಎಕ್ಸ್ಪ್ಲೇನ್ ಮಾಡೋದು ಬೇಡ ಅನಿಸುತ್ತೆ ಅಲ್ವಾ?
ಹಾಂ, ಅದು ಕತೆ ಕತೆ. ಯಪ್ಪ ಯಪ್ಪ ರೂಪ ಕತೆ.
ಹಾಗೆ ಮೀನೆಲ್ಲ ನೋಡಿಕೊಂಡು, ಅದೇ ಕಪ್ಪೆ ಹಾವನ್ನೆಲ್ಲ ನೋಡಿಕೊಂಡು, ಹಾಗೆ ಸ್ವಲ್ಪ ಫೋಟೋಸು ವೀಡಿಯೋಸು ಎಲ್ಲ ಇರುತ್ತಲ್ಲ, ಹಾಗೆ ಎಲ್ಲ ತಗೊಂಡು ಸಿರಿಮನೆ ಫಾಲ್ಸ್ ಕಡೆ ಹೊರಟ್ವಿ.
ತಿಂದಿರಾ?
ಸುಸ್ತಾಯ್ತು ಸಿರಿಮನೆ ಫಾಲ್ಸಿಗೆ ಹೋಗಿ. ಅಲ್ಲಿ
ಬಾಯಿ ಹಿಡಿತಿದ್ದಾಳೆ ನಿಂತು.
ಅವ್ರನ್ನ ತೋರಿಸಿ ಮಾರೆ, ಅವರು ವ್ಲಾಗರ್, ನಾವಲ್ಲ.
ಅಂಗಡಿ ಅಜ್ಜನ್ ನೋಡಿ ತುಂಬಾ ಖುಷಿ ಆಯ್ತು ನಮಗೆ.
ಜರಬರಿ ಜರಬರಿ ಜರಬರಿ
ಅಂದ್ರೆ
ತುಂಬಾ ಚಂದ ಮಾತಾಡ್ತಾರಲ್ಲ.
ಬಜ್ಜಿ, ಗೋಬಿ, ಮ್ಯಾಗಿ.
ಒಳ್ಳೆ ಒಳ್ಳೆ ಮನ್ಸಿದೆ.
ಒಳ್ಳೆ ಮನ್ಸು. ಇವರಲ್ಲಿ ಎಂತ Maggi gobi ಎಲ್ಲ ಚೆನ್ನಾಗಿರತ್ತೆ, ಸಖತ್ತಾಗಿರತ್ತೆ.
Coffee tea, coffee tea, coffee tea, ಚರ್ಮುರಿ, ಬಜ್ಜಿ, ಗೋಬಿ.
ಇನ್ನೊಮ್ಮೆ ಎಂತ ಫಾಲ್ಸ್, ಸಿರಿಮನೆ
ಸಿರಿಮನೆ ಫಾಲ್ಸ್
ಸಿರಿಮನೆ ಪಾಲ್.
ಫಾಲ್ಸಿಗೆ ಬಂದಾಗ ಇಲ್ಲಿಗೂ ಬನ್ನಿ ಗೈಸ್.
ಇಲ್ಲಿ ಫ್ರಂಟ್ ಅಲ್ಲಿ ಇದೆ,
ಓಕೆ, ಇಲ್ಲೇ ಹೋಗಲ್ಲೇ ಫ್ರಂಟ್ ಅಲ್ಲಿ
ಬನ್ನಿ, ಇಲ್ಲಿ ಬನ್ನಿ.
ಫ್ರಂಟ್ ಅಲ್ಲಿ ಇದೆ.
ಚಂದ ಚಂದ.
ಹೌದು.
ಇವರು ಅಂಗಡಿ ಯಜಮಾನರು. ಇವ್ರ ಅಂಗಡಿ ತಿಂಡಿ ತುಂಬಾ ಟೇಸ್ಟಿಯಾಗಿದೆ.
ಹಾ, ಸಖತ್ತಾಗಿದೆ ಎಲ್ಲ ಇಲ್ಲಿ.
ಮ್ಯಾಗಿ ಗೋಬಿ ಎಲ್ಲ. ಸಿರಿಮನೆ ಫಾಲ್ಸಿಗೆ ಇನ್ನೊಮ್ಮೆ ವಿಸಿಟ್ ಮಾಡಿದಾಗ ತಪ್ಪದೆ ಇವರು ಅಂಗಡಿಗೆ ಬನ್ನಿ.
ಇವ್ರ ಇವ್ರ ಹೋಟ್ಲಿಗೆ ಬನ್ನಿ.
ಇವ್ರ ಅಂಗಡಿಲೇ ತಗೊಳ್ಳಿ.
ಸೂಪರ್ ಇದೆ ಮಾತ್ರ.
ಸೂಪರ್ ಇದೆ, ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಇದೆ, ಸೂಪರ್,
ಸೂಪರ್ ಸೂಪರ್ ಸೂಪರ್.
ಹಾ.
ತುಂಬಾ ಒಳ್ಳೆ ಕ್ವಾಲಿಟಿ.
ಹಾ?
ಇಲ್ಲಿಂದ ಕೆಳಗೆ ಹೋಗಿ ತೋರಿಸ್ತೀನಿ. ಇಲ್ಲೇ ಫ್ರಂಟಲ್ಲಿದೆ ಶಾಪ್. ಈ ಶಾಪಿಗೆ ಬನ್ನಿ ಆಯ್ತಾ. So guys bye. Next
Next ಮನೆಗೆ ಹೋಗುವ.
ಮನೆಗೆ.
ನಾವಿವಾಗ ಸ್ನೇಹಿತರೆ, ಇದು ಡೈಲಾಗ್ ಸ್ನೇಹಿತರೆ, ಸಿರಿಮನೆ ಫಾಲ್ಸಿಗೆ ಹೋಗಿ ನೋಡ್ಕೊಂಡು ಇವಾಗ
ಯಾವ ದೇವಸ್ಥಾನ?
ಡಾಮರ್.
ಋಷ್ಯಶೃಂಗೇಶ್ವರ.
ದೇವಸ್ಥಾನ.
ಇದು ಇದು ಹುಂಚ
ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಎಲ್ಲ ಆದ್ಮೇಲೆ ಲಾಸ್ಟಿಗೆ ದೇವಸ್ಥಾನ.
ಹುಂಚ ದೇವಸ್ಥಾನ
ಇಲ್ಲ, ಅಲ್ಲಿ ಶೃಂಗೇರಿ ದೇವಸ್ಥಾನಕ್ಕೆ ಹೋಗಿ ಈಗ ಸಿರಿಮನೆ ಫಾಲ್ಸ್ ಹೋಗಿ
ಹೋಗಿ ಸಿರಿಮನೆ ಫಾಲ್ಸ್ ಹೋಗಿ.
ಈಗ ಮತ್ತೆ ಒಮ್ಮೆ ದೇವಸ್ಥಾನ. ದೇವ್ರ ಭಕ್ತಿ ಜಾಸ್ತಿ ಆಗಿದೆ ಅದಕ್ಕೆ.
ತಿಂಡಿ ಅಂದ್ರೆ ಇದು ಹಿಂಗೆ ಕಣೆ.
ಇಲ್ಲ ಇಲ್ಲ.
ಈ ಕಿಗ್ಗದಲ್ಲಿ ಮಳೆ ಬರ್ದಿದ್ರೆ ಇದು ಮಾಡ್ತೀವಿ ಅಂತಾರಲ್ಲ, ಪೂಜೆ ಮಾಡ್ತಾರಲ್ಲ ಮಳೆ ಬರ್ದಿದ್ರೆ ಇಲ್ಲೇ.
ಯಾರು?
ಆಂಟಿಯರ್ ಹೇಳಿದ್ರಂತೆ ಅವಳು ಚಂದ ಇದ್ದಾರೆ ಅಂತ.
ಹಾಂ, ಯಾರನ್ನ?
ಪೂಜೆ
ಇವರಿಗೆ
ಅವಳು ನನ್ನ ಅಕ್ಕ ಅಂತ.
ನಮ್ಮ ತೀರ್ಥಹಳ್ಳಿ.
ಇಲ್ಲಿ ಇದೇ ಥರದ್ದು ಇನ್ನೊಂದು ಮಾಡ್ಬೋದಂತೆ.
ವಿಡಿಯೋ ಮಾಡ್ಬೋದಲ್ಲ, ಹಿಡನ್ ಪ್ಲೇಸ್ ವಿಡಿಯೋ ಮಾಡಲಿಕ್ಕೆ ಸಖತ್ತುಂಟು. ಅಂದರೆ ಯಾರು ಜಾಸ್ತಿ ವಿಡಿಯೋ ಹಾಕಲ್ಲ ಇಲ್ಲಿ.
ಕಿಗ್ಗದ್ದು ದೇವಸ್ಥಾನದಲ್ಲಿ ದೇವ್ರದ್ದು ಸೀರೆ ಎಲ್ಲ ಇಟ್ಟಿದ್ರು. ಅಂದರೆ ಸೇಲ್ಸಿಗೆ ಅನಿಸುತ್ತೆ. ಚೆನ್ನಾಗಿದ್ವು, ಬಟ್ ಆದರೆ ರೇಟೆಲ್ಲ ಜಾಸ್ತಿ ಆಯಿತು ಅನಿಸುತ್ತೆ. ಅದಕ್ಕೆ ಎಲ್ಲರೂ ನೋಡ್ತಾ ಇದ್ದಾರೆ. ದೇವ್ರಿಗೆ ಉಡ್ಸಿದ ಸೀರೆ ಎಷ್ಟು ದುಡ್ಡು ಕೊಟ್ಟು ತಗೊಂಡ್ರೂ ಕಮ್ಮಿನೇ ಅಲ್ವಾ? ಯಪ್ಪೋ ಯಪ್ಪೋ ಯಪ್ಪೋ, ನೋಡಿ ಎಲ್ಲ ಚೆಕ್ ಮಾಡೋದು ನೋಡಿ ಸೀರೆನ. ಏನು ಒಂದು 20 ಸೀರೆ ತಗೋತಾರೇನೋ ಅನ್ನೋರಂಗೆ ಎಲ್ಲರೂ ನೋಡಿದ್ರು, ಆದರೆ ಒಂದು ತಗೊಂಡಿಲ್ಲ ಯಾರು.
ಸೀರೆ ಎಲ್ಲ ನೋಡಿಕೊಂಡು ಹಾಗೆ ದೇವಸ್ಥಾನದ ಒಳಗಡೆ ಹೋದ್ವಿ. ಒಳಗಡೆ ವೀಡಿಯೋ ಮಾಡೋಣ ಅಂದರೆ ದೇವಸ್ಥಾನದ ಒಳಗಡೆ ವೀಡಿಯೋ not allowed ಅಂತ ಬೋರ್ಡ್ ಹಾಕಿದ್ರು. ಸೊ ನಾವು ಒಳಗಡೆ ವೀಡಿಯೋ ಮಾಡಿಲ್ಲ.
ಇವಾಗ ದೇವ್ರ
ದರ್ಶನ ಎಲ್ಲ ಮಾಡಿಕೊಂಡು ಹೊರಗಡೆ ಎಲ್ಲ ಹೇಗಿದೆ ಅಂತ ನೋಡೋಣ ಅಂತ ಎಲ್ಲರೂ ಓಡಾಡ್ತಿದ್ದೀವಿ.
ದೇವ್ರಿಗೆ ಇವ್ರು ಪ್ರತ್ಯಕ್ಷ ಆಗಿದ್ದಾನೆ, ಕೈ ಮುಕ್ಕಳ.
ಅಲ್ಲೇ ಹಕ್ಕಿ ಹಿಡಿಯಕ್ ಬೇಕು ಕೂತಿರೋದು.
ಅದು ಗ್ರೀನ್ ಮತ್ತೆ ಬ್ಲೂ ಉಂಟು ನೋಡ್ಕೊಂಡು.
ನೋಡ್ದೆ.
ಬನ್ನಿ.
ನೋಡಲ್ಲಿ ನೋಡಲ್ಲಿ.
ಶ ಶ.
ಅದು ಹಿಡಿಯುತ್ತೆ.
ಅಯ್ಯೋ, ಆ ಅಕ್ಕೆ ಸತ್ತೋಗುತ್ತಷ್ಟೇ ಪಾಪ.
ಈ ಕಡೆ ಒಂಚೂರು ಚೆನ್ನಾಗಿ ತೆಗಿ. ಅವ್ಳ ಪಕ್ಕ ನಿಂತ್ರೆ ನಾವು ಸ್ವಲ್ಪ ಕಪ್ಪು ಕಾಣ್ತೀವಿ, ನಮ್ಮನ್ನೊಂಚೂರು ಬಿಳಿ
ಈ ಅಲ್ಲಿ ಬಿಡು.
ಹಾ.
ಎಂತ ಹಿಂಗ್ ಮಾಡ್ತವೆ. ನಾ ಏನೋ ಹೇಳೋಣ ಅಂತ ವಿಡಿಯೋ ಆನ್ ಮಾಡಿದೆ.
ಇವತ್ತಿಂದು ಔಟ್ಫಿಟ್ ನೋಡಿ.
ಯಾ, ತೋರ್ಸೇ ಇಲ್ಲ ಅಲ್ಲ, ಫೋಟೋ ಎಲ್ಲ ಹಾಕ್ತೀನಲ್ಲ.
ಅದು ಹಾಕಿದ್ಮೇಲೆ ಬ್ಲಾಗ್ ಅಲ್ಲಿ ಬೇಡ.
ನೋಡಕ್ ಆಗ್ತಿಲ್ಲ ನಡಿ.
ಅಯ್ಯೋ ಕತ್ತೆ.
ಅಲ್ಲ, ನಾನು ಏನೋ ಹೇಳೋಣ ಅಂತ ವಿಡಿಯೋ ಆನ್ ಮಾಡಿದೆ, ಏನೇನೋ ಮಾಡ್ತೀನಿ.
Tell me what.
Promotion. ಹಾಂ, ಎಂತ ಗೊತ್ತಾ, ನಾನು ಅಲ್ಲಿ ಒಳಗಡೆ ವಿಡಿಯೋ ಮಾಡೋಣ ಅಂತ ಮಾಡಿದೆ, ಆದರೆ ವಿಡಿಯೋ ಅಲ್ಲಿ not allowed ಅಂತ ಇತ್ತು ಅಲ್ಲ, ವಿಡಿಯೋ ಫೋಟೋ.
ಯಾ ಯಾ.
ಸೊ ಇವನು ಮನು ಪ್ರಭಾಕರ್ ಎಲ್ಲೋದ್ಯಾ? ಹಾಂ, ಇವನೇನೋ ಹಿಸ್ಟ್ರಿ ಎಲ್ಲ ಕೇಳ್ಕೊ ಬಂದೇನೆ, ವಿಡಿಯೋ ಮಾಡ್ತಾನಂತೆ ನೋಡಿ. ಮನು ಪ್ರಭಾಕರ್ ಇನ್ಸ್ಟಾಗ್ರಾಮ್ ಐಡಿಯಲ್ಲಿ. ಮತ್ತೆ ಇವಾಗ ಹೊರಟ್ರಿ ಗೈಸ್. ನಮ್ಮಿಬ್ರು ಹಿಂದೆ ಹಿಂದೆ ಸೀಟು, ಇವರೆಲ್ಲ ಮುಂದೆ ಕೂರೋದು, ನಾವು ಹಿಂದೆ.
ಎಂತ ಹೇಳಿದ್ರಿ ಈಗ ನೆನ್ಪುಂಟಾ?
ಎಂತ ಹೇಳುದು? ಬರ್ಕೋಬೇಕಿತ್ತು ಪೇನ್ ತಗೊಂಡು.
ನಾನ್ ಹಾಕಲ್ಲ.
ಅಲ್ಲಿ ಬೇಡ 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 ಬೇಡ.
ನಾನು ಕೇಳೋಣ, ಅವ್ನು ಹೇಳಲ್ಲ. ಅವ್ನು ಇನ್ಸ್ಟಾಗ್ರಾಮಲ್ಲೇ ನೋಡಿ. ಅಡ್ಡಿ ಇಲ್ಲ, ನಾನು ಉದ್ಧಾರ ಆದ್ರೇನು, ನನ್ನ ತಮ್ಮ ಉದ್ಧಾರ ಆದ್ರೇನು ಅಲ್ಲ.
ಇನ್ನು ಕಮ್ಯುನಿಟಿ ಆಗಿದೆ.
ನನ್ನ ನಂಬರ್ ಸೇವ್ ಮಾಡ್ತೀನಿ.
ಬನ್ನಿ.
ಬರಲ್ಲ, ಅಲ್ಲೇ ಇರ್ತೀರಾ?
ಅವಳನ್ನಲ್ಲೇ ಬಿಡಿ ಈಗ ಹೋಗ್ತಾಳೆ.
ಅವಳ್ ಬಿಟ್ಟು ಡೋರ್ ಹಾಕಿ ಹೇಳ್ತೀನಿ. ಇಲ್ಲೇ ಇರ್ತೀಯಾ?
ನನ್ನ ಅಮ್ಮನಿಗೆ ನಾನು ಬೇಕು.
ಹೌದು, ನಿಮ್ಮಮ್ಮ ಹೇಳಲೇ ಇಲ್ಲ, ನಮ್ಮಮ್ಮನಿಗೆ ನಾನು ಬೇಕು.
ಇಷ್ಟು ವರ್ಷ ಇದಾರಲ್ಲ, ಇಷ್ಟು ವರ್ಷ ತಡ್ಕೊಂಡಾರಲ್ಲ ಅವ್ರು, ಮನ್ಸಲ್ಲಿ ಇದ್ದಿದ್ ನೋವು ಬೇಜಾರು.
ಅದೇ. ಅದೇ ಅವ್ರಿಗೆ ಹೇಳಕ್ಕಾಗ್ತಿಲ್ಲ, ಬಿಡಕ್ಕಾಗ್ತಿಲ್ಲ.
ಬಿಡಕ್ಕಾಗ್ತಿಲ್ಲ.
ನಮ್ಗೆ ಇಷ್ಟು ಟಾರ್ಚರ್ ಇಡ್ತೀಯ ನೀನು.
ಮನೇಲಿ
ನೀವು ಏನ್ ಮಾತು ಹೇಳಿದ್ರ?
ತಮಾಷೆ ತಮಾಷೆ ಕಾಮಿಡಿ.
ಆಗ ನೋಡ್ತೀನಿ ಹತ್ಕೊಂಡು ಹೋಗ್ತಾ ಇದ್ದಾಳೆ, ಎಲ್ಲಿ ಹೋಗ್ತಾಳೆ ಅಂತ ನೋಡ್ತೀವಿ, ಶೃಂಗೇರಿ ಮುಗ್ಸಾಯ್ತು ಅವಳು.
ಊಟಕ್ಕೆ ಓಡ.
ಇಲ್ಲಿಂದ ಹೊರಟ್ವಿ. ಇವಾಗ ನಾವು ಜಸ್ಟ್ ಶೃಂಗೇರಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಸಿರಿಮನೆ ಫಾಲ್ಸಿಗೆ ಹೋಗಿ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಅಲ್ಲಿಂದ ಕಿಗ್ಗ ಹಿಂಗೆ ಹತ್ರ ಅಲ್ಲ, ನೋಡ್ಕೊಂಡು ಹೋಗೋಣ ಅಂತ. ಹಾಗೆ ಇವಾಗ ಪ್ಲ್ಯಾನ್ ಆಗಿದೆ, ಇದು ಏನದು ಹರಿಹರಪುರ ಮಠ, ಅಲ್ಲಿ ಹೋಗಿ ಹೋಗೋಣ ಅಂತ ಹೇಳಿ. ಬನ್ನಿ, ಎಲ್ಲೆಲ್ಲಿ ಹೋಗ್ತೀವಿ ನೋಡೋಣ.
ನೀವೆಲ್ಲ
ಏ ಹೇಳಿಪ್ಪ.
ಹೇಳಿ, ಯಾರಾಗ್ದಲ್ಲಿ ಹೇಳಿ?
ರಾಗ ಇದು ಹಂಸ ರಾಗದಲ್ಲಿ ಹೇಳಿ, ನಮಗೆ ಗೊತ್ತಿಲ್ಲ ಯಾವ ಯಾವ ರಾಗ ಉಂಟು.
ಒಂದೇ ಉಸಿರಂತೆ ಎಂದು ನಾನು ನೀನು, ನಾನು ನೀನು ಬೇರೆ ಏನು
ಬೇರೆ ಎಂದರೆ ಅರ್ಥ ಏನು?
ಹೇಳಿ
ಒಂದೇ ಉಸಿರಿನಲ್ಲಿ ಚಂದಿರನಂತ ಚಂದಿರನಂತ ಏಕೆ ಅಳುಕಿನ್ನೇನು ಹೇಳೆ ಕೋಗಿಲೆ.
ಇವಾಗ ಎಂತ ಕಾಣಿಸ್ತಿದೀವಾ? ಇವಾಗ ಹರಿಹರಪುರ ಮಠಕ್ಕೆ ಬಂದಿದ್ದೀವಿ. ಇವಳು ನಿದ್ದೆ ಕಣಲ್ಲ ಅವಳೆ. ಎಚ್ಚರಾಗ ಎಚ್ಚರಾಗ, ಹರಿಹರಪುರ ಮಠ ಇದು ವಾಲಾಡ್ತಾ. ಇವಾಗ ಹರಿಹರಪುರ ಮಠ ಬಂದಿದ್ದೀವಿ ಫಾಲ್ಸಿಂದ. ಎಲ್ಲಿಗೋ ಚಪ್ಪಲಿ ಬೇಕಿತ್ತ ಅವನಿಗೆ. ಎಲ್ಲಿ?
ಅಲ್ಲಿ ಅಲ್ಲಿ
ಹಾ, ಇನ್ನೊಂದು ಅಲ್ಲೋ ಎಂಟ್ರೆನ್ಸು ದೊಡ್ಡದು. ವಿಡಿಯೋ ಮಾಡ್ಬೋದಲ್ಲ? ಹಾಂ ಹಾಂ. ಮುದುಕಿ ಥರ ಆಗಿನಲ್ಲ. ಬನ್ನಿ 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 ಮನು, ನೀನು ಹೇಳಿದ್ಮೇಲೆ ನಾವು ಬರೋದೇ ಕಣ.
ಅಲ್ಲ.
ಹಾಂ, ನೀನು ನಮ್ಮ ಗೈಡೆನ್ಸ್ ಇದ್ದಂಗೆ. ಹೌದು, ನಿನ್ನಂಥವ್ರು ಇವಳಂಥವ್ರು ಬೇಕು ನಮಗೆ. ಹಾಂ ಹೌದು ಫ್ರೆಂಡ್ಸ್, ನಿಮಗೆ ಎಲ್ಲರೂ ಹೋಗ್ಬೇಕಂದ್ರೆ ಟೂರ್ ಎಲ್ಲ ಪ್ಲೇಸು ಇವರಿಬ್ರನ್ನ ಕರ್ಕೊಂಡೋಗಿ.
ಕಾಮಿಡಿ ಹಾಗಾದ್ರೆ.
ಹೆಸರು ಮನು ಪ್ರಭಾಕರ್, ಭೂಮಿಕಾ ಶೆಟ್ಟಿ. ಬರ್ತದೆ ಮನು, ನಿನ್ನಂತೂ ತೋರಿಸೇ ತೋರಿಸ್ತೀನಿ ಇವತ್ತು ಗ್ಯಾರಂಟಿ.
ಹೋಗಿ.
ಕಚ್ಚಿತು ಕಚ್ಚ.
ಹಾ ಹಾ, ಅದು ಹೇಳಿದ್ರೆ ಗುದ್ದುತ್ತದೆ ಈಗ ನಿಮಗೆ.
ಹೇರ್ ಕಟಿಂಗ್ ಮಾಡ್ತಾರೆ ನೋಡು.
ಏ, ಪ್ಲೇಸ್ ನೋಡುವಾಗ ಹೇಗನ್ಸ್ತದೆ ಗೊತ್ತಾ?
ಹಾ.
ಇಸ್ಕಾನ್ ಟೆಂಪಲ್ ಅಲ್ಲಿ ಹೊರಗಡೆಯಿಂದ ಈ ತರನೇ ಸ್ಟೆಪ್ಸ್ ಎಲ್ಲ ಚೆನ್ನಾಗಿರುತ್ತೆ.
ಹಾ.
ಹರಿಹರಪುರ ಮಠ ಎಲ್ಲ ನೋಡಿಕೊಂಡು, ಕುದುರೆ ಜೊತೆ ಎಲ್ಲ ತಮಾಷೆ ಆಟ ಆಡಿಕೊಂಡು ಇವಾಗ ಮನೆ ಕಡೆ ಹೊರಟ್ವಿ. ಇನ್ನೆಲ್ಲಿಗೂ ಹೋಗಲ್ಲ ಆಯಿತಾ, ಇನ್ನು ಸೀದಾ ಮನೆಗೆ.
ಎಲ್ಲರ ಹತ್ರ ಬಾಯ್ ಹೇಳ್ಸೋಣ ಅಂತ ನೋಡಿದೆ, ಅಷ್ಟ್ರಲ್ಲಿ ಕಾರೇ ಬಂತು, ಬಾ ಹೋಗೋಣ.
ಟಾಟಾ, ಬಾಯ್ ಬಾಯ್.